ನನ್ನ ಜೀವನದಲ್ಲಿ ಮರೆಯಲಾರದ ಘಟನೆ ಇದು. ಅಂತಹ ಮಹಾ ಘಟನೆ ಯಾವುದು? ಒಂದು ದಿನ ಮಧ್ಯಾಹ್ನ ಮನೆಗೆ ಹೋದೆ. ಬಾಗಿಲು ತೆರೆದಿತ್ತು, ಹೊರಗೆ ಯಾರೂ ಕಾಣಿಸಲಿಲ್ಲ. ನನ್ನಾಕೆ ಅಡಿಗೆ ಮಾಡುತ್ತಿರಬಹುದು ಎಂದುಕೊಂಡೆ. ಮಕ್ಕಳು ಇರಲಿಲ್ವಾ? ಮಕ್ಕಳು ಅಲ್ಲೆಲ್ಲೂ ಕಾಣಿಸಲಿಲ್ಲ. ಅವರು ಆಟ ಆಡಲು ಹೋಗಿದ್ದರೇನು. ಮತ್ತೇನಾಯಿತು? ನನಗೆ ತುಂಟತನ ಮಾಡಬೇಕೆನಿಸಿತು. ಏನು ಮಾಡಿದ್ರಿ? ನಾನು ಮೆತ್ತಗೆ ಅಡಿಗೆ ಮನೆಗೆ ಹೋದೆ. ಆಮೇಲೆ ನನ್ನ ಅಕ್ಕಿಯನ್ನು ಹಿಂದಿನಿಂದ ತಬ್ಬಿಕೊಂಡೆ. ಮಜವಾಗಿತ್ತಲ್ವೇ? ಮತ್ತೇನಾಯಿತು? ಆದರೆ ಅಷ್ಟರಲ್ಲಿ ಬಾಗಿಲು ತೆರೆದಿರುವ ವಿಷಯ ನೆನಪಾಯಿತು. ಮಕ್ಕಳು ಒಳಗೆ ಬಂದರೆ ಏನು ಮಾಡುವುದು ಎಂಬ ಭಯವಾಯಿತು. ಅಷ್ಟೇನಾ? ನಾನು ಕೂಡ ಒಮ್ಮೆ ಹೀಗೆ ಮಾಡಿದ್ದೆ. ಆದರೆ ನಿಮ್ಮ ಹಾಗೆ ಮಕ್ಕಳು ಬರ್ತಾರೇನೋ ಎಂದು ಭಯ ಇರಲಿಲ್ಲ ಬಿಡು. ಮತ್ತೆ ಅವನು ಸುರೇಶ ಒಳಗೆ ಬಂದರೆ ಏನು ಮಾಡುವುದು ಎಂದು ನೆನೆದಾಗ ಕೈಕಾಲು ನಡಗಲಾರಂಭಿಸಿತು. ಸುರೇಶ್ ಯಾರು? ಅವಳ ಗಂಡ, ಅದೇ ನನ್ನ ಪ್ರೇಯಸಿಯ ಗಂಡ. ಪೋಲಿಗಳ. ಅಯ್ಯಯ್ಯೋ, ನಾನು ಬರ್ತೇನಪ್ಪ ಬರ್ತೇನೆ. ನೋಡಿದ್ರಲ್ಲ ಈ ಗಂಡಸರ ಕೆಲಸ, ಇಂಥ ಪೋಲಿಗಳು. ಹೌದು, ಜೀವನದಲ್ಲಿ ಸ್ವಲ್ಪ ಪೋಲಿ ಇರುತ್ತೆ ಬಿಡಿ. ಅಂದಹಾಗೆ ನೀವಿನ್ನೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಧನ್ಯವಾದ.